ಆಗಲೆಂದು ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಮೇಲಿದ್ದವ ಮತ್ತೆ ಕೆಳಗಾಗುವ, ಈ ಆಟಕ್ಕೆ ಕೊನೆ ಮೊದಲಿಲ್ಲವು. ಎದುರಲ್ಲಿ ಪ್ರೀತಿ ಅನುರಾಗ, ಬಸೆ ಬರಬಲ್ತಿ ಹೊರತಾಗ. ಕಾಲಚಕ್ರ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು ತಲೆ ಹಾಕಿ ಒಂದು ಬಾಳಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲಾ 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 ಲಾ.
ಗಂಗಾ, ಬೇಗ ಅಡಿಗೆ ಮಾಡು, ಊಟ ಮಾಡಿ ನಾನು ಹೊಲಕ್ಕೆ ಹೋಗ್ಬೇಕು.
ಆಯ್ತು ಮಾವ.
ಅರ್ಜುನ, ನೀನು ಹೊಲಕ್ಕೆ ಹೋಗೋದು ಬೇಡಪ್ಪ, ಯಾಕಂದ್ರೆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಏನ್ ಹೇಳ್ತಾ ಇದ್ದೇನ? ಕೈ ಕೆಸರಾದರೆ ಬಾಯಿ ಮೊಸರು, ದುಡಿತವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ಕೆ ಹೋಗ್ಬೇಡಂತಿದ್ಯಲ್ಲ, ಏನಾಗಿದೆ ನಿನಗೆ?
ಅದೇ ಹೇಳಿದ್ನಲ್ಲಪ್ಪ, ಆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ ಅಂತ.
ಇಲ್ಲ, 20 ವರ್ಷಗಳಿಂದ ಯಾವತ್ತೂ ನನ್ನ ಮುಖ ನನ್ನನ್ನು ಕನ್ನಡಿಯಲ್ಲಿ ನೋಡ್ಕೊಳ್ಳಿಲ್ಲ. ಬದಲಾಗಿ ನಿನ್ನ ಮುಖವನ್ನು ನೋಡಿ ನನ್ನ ಮುಖದಲ್ಲಿರುವ ಸಂತೋಷವನ್ನು ತಿಳಿದುಕೊಂಡವು ನಾನು. ಇವತ್ತು ನಿನ್ನ ಮುಖ ನೋಡ್ತಾ ಇದ್ರೆ ನಿನ್ ಮನಸ್ಸಲ್ಲಿ ಏನೋ ದುಃಖ ಅಡಗಿದೆಯಲ್ಲ ಶಂಕರ್, ನೀನಾದ್ರೂ ಹೇಳು ಅಣ್ಣನಿಗೇನಾಯ್ತು ಅಂತ.
ಅಣ್ಣ, ಅದು ಅಣ್ಣ ನೀನೇ ಹೇಳ್ಬಿಡಣ.
ಅರ್ಜುನ, ಹೇಳ್ತೀನಪ್ಪ, ನಾನೇ ಹೇಳ್ತೀನಿ. ಅದೇನಾಯ್ತಂದ್ರೆ, ಆ ಜೈರಾಜ್ ಸಾವ್ಕಾರ ಇದ್ದಾನಲ್ಲ,
ಏನಾಯ್ತು? ಏನ್ ಮಾಡಿದ?
ಅವನ ಆಸ್ತಿಯಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ.
ಅದಕ್ಕೆ
ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ 3 ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ ಅಂತ ಆ ಆಸ್ತಿನ ಬಿಟ್ಟು ಕೊಡು ಅಂದ. ಇಲ್ಲ, ನಾ ಆಸ್ತಿ ಬಿಟ್ಟು ಕೊಡೋದಿಲ್ಲ ಅಂದದಕ್ಕೆ ನಮ್ಮ ಹೊಲಕ್ಕೆ ಅವ್ರ ಆಳುಗಳಿಗಳಿಂದ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿದ್ರು. ಆ ಬೇಲಿ ಹಾಕ್ಸೋದನ್ನು ತಡೆಯಕ್ಕೆ ಹೋದ್ರೆ ಆ ಬಂಡು ಪೆಟ್ಟಿ ಮಗ ನಮ್ಮ ಹೊಲದಲ್ಲಿರೋ ಬನ್ನಿ ಮಹಾಕಾಳಿ ಗಿಡಕ್ಕೆ ನನ್ನನ್ನು ಕಟ್ಟಿ ಮೈಯೆಲ್ಲ ಬಾಸುಂದೆ ಬರುವ ಹಾಗೆ ಬಡಿದು ಬಿಟ್ಟಪ್ಪ.
ಆ ಬಂಡ ಬಡ್ಡಿ ಮಗ ಹೇಳಬೇಕಾಗಿತ್ತ. ಹಣಕ್ಕೋಸ್ಕರ ಹೆತ್ತ ತಾಯಿ ಅಂತಿರುವ ಭೂತಾಯಿ ಮಾರ್ಕೊಳಕ ನಾವೇ ನಿನ್ನಂಗ ನಾಲಾಯಕ್ರಲ್ಲ ಅಂತ. ನಿನ್ನ ಕೈಯಿಂದ ಆಗಿಲ್ಲಲ್ಲ, ಈಗ ನೋಡ್ ನಾನು ಹೋಗಿ ಹೇಳಿ ಬರ್ತೇನೆ.
ಬೇಡಪ್ಪ, ಅವರು ಶ್ರೀಮಂತರು, ನಾವು ಬಡವರು. ಅವ್ರ ಜೊತೆ ಜಗಳ ಮಾಡೋದು ಅದು ನಮಗಿಷ್ಟ ಇಲ್ಲ. ಹಾ, ಶಂಕರ ನಾನು ವಿಚಾರಕ್ಕೆ ಬರ್ತೀವಿ. ಒಪ್ಪಿದ್ರೆ ಸರಿ, ಇಲ್ಲ ಅಂದ್ರೆ ನೀನು ಹೋಗುವಂತೆ.
ಹೌದಣ್ಣ, ಅಣ್ಣ ನಾನು ಹೇಳಿ ತಿಳಿಸಿ ಬರ್ತೀವಿ. ತಿಳ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಕತ್ತಗೆ ಲತ್ತೆ ಫೆಟ್ಟಂದಾಗೆ ನಿಂದಾರಿಗೆನೆ ತರುವಂತೆ. ಅಣ್ಣ ನಡಿ ಹೋಗೋಣ.